Welcome back to my channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅಮೃತಧಾರೆ ಇಂದಿನ ಸಂಚಿಕೆಯಲ್ಲಿ ಅಜ್ಜಿ ಗೌತಮ್ ಹತ್ರ ಮಕ್ಕಳಿಬ್ಬರು ಒಂದಾಗಿಬಿಟ್ರು, ಜೀವ ಮಹಿಮಾ ಹತ್ತಿರ ತಪ್ಪಾಯಿತು ಅಂತ ಕ್ಷಮೆ ಹೇಳಿ ಕರ್ಕೊಂಡು ಹೋಗೋಕ್ಕೆ ಬಂದಿದ್ದಾನೆ, ನೀನು ಇಲ್ಲೇ ಇದ್ದೀಯಾ ಅಲ್ವಾ, ಭೂಮಿಯ ಮನೆಗೆ ಹೋಗಿ ತಪ್ಪಾಯಿತು ಅಂತ ಕೇಳಿ ಕ್ಷಮೆ ಕೇಳು, ಕರ್ಕೊಂಡು ಬಾ ಅಂತ ಹೇಳಬೇಕಾದ್ರೆ ನಾನೇನು ಹೋಗಿ ಅವರನ್ನು ಕರ್ಕೊಂಡು ಬರ್ಬೋದು, ಆದರೆ ಅಜ್ಜಿ ಅವರು ಬರ್ಬೋದು ಅಂತ ಹೇಳಬೇಕಾದ್ರೆ ಏನು ಬರದೆ ಹಠಮಾರಿಯಾದ ಮಹಿಮನೆ ಜೀವ ಬಂದು ತಪ್ಪಾಯ್ತು ಅಂತ ಹೇಳಿದ ತಕ್ಷಣ ಅವನ ಜೊತೆ ಹೊರಡಲು ಸಿದ್ಧಳಾಗಿದ್ದಲ್ಲ. ಅಂಥದ್ರಲ್ಲಿ ಭೂಮಿ ಏನು ಮಹಾ, ಅವಳು ಬಂದೇ ಬರುತ್ತಾಳೆ ಹೋಗು ಅಂತ ಹೇಳಬೇಕಾದ್ರೆ ಪಾರ್ಥ ಹೇಳ್ತಾನೆ, ಹೌದು ಅದಕ್ಕೆ ಬಂದೇ ಬಿಡ್ತಾರೆ, ಸೂಟ್ ಕೇಸ್ ಇಟ್ಕೊಂಡು ರನ್ನಿಂಗ್ ರೇಸ್ ಮಾಡ್ತಾರೆ ಪಾರ್ಥ ಹೇಳ್ತಾನೆ. ಅದಕ್ಕೆ ಗೌತಮ್, ಅಜ್ಜಿ ನಾನು ಅವರನ್ನು ಕರೆಯುವ ಅವಶ್ಯಕತೆ ಇಲ್ಲ, ಅವರೇ ಆಗಲೇ ಬಂದಿದ್ದರೆ ಭೂಮಿಕಾ ಎಂದು ಕರೆದಾಗ ಭೂಮಿ ಒಳಗೆ ಬರುತ್ತಾಳೆ. ಅಜ್ಜಿ ಕಾಲಿಗೆ ನಮಸ್ಕಾರ ಮಾಡ್ತಾಳೆ. ಅಜ್ಜಿ ಹೇಳ್ತಾರೆ, ನೀನು ಭಲೇ ಇದ್ದೀಯಾ ಮೊಮ್ಮಗನೇ, ಇಷ್ಟು ಬೇಗ ಹೋಗಿ ನೀನು ಕರ್ಕೊಂಡು ಬಂದೀಯ ಅಂತ ಹೇಳಬೇಕಾದ್ರೆ ಹೌದು ನಿಮಗೆ ಸರ್ಪ್ರೈಸ್ ಕೊಡೋಣ ಅಂತ ಬಂದೆ. ನಂತರ ಅಜ್ಜಿ ಹತ್ರ ಭೂಮಿ ಕೇಳ್ತಾಳೆ, ನಮ್ಮಿಬ್ಬರ ಮದುವೆ ಯಾವುದೇ ರೀತಿಯ ಕೋಪಗಳಿಲ್ಲ, ಯಾಕೆಂದರೆ ನಾವು ಮಹಿಮಾ ಮತ್ತು ಜೀವ ಒಂದಾಗಲು ಮಾಡಿದ ನಾಟಕ ಇದು, ನಡೆದ ಘಟನೆಯನ್ನೆಲ್ಲ ವಿವರಿಸುತ್ತಾಳೆ. ತುಂಬ ಖುಷಿಯಾಗುತ್ತೆ, ಯಾಕೆಂದರೆ ಮಹಿಮಾ ಮತ್ತು ಜೀವನನ್ನು ಗೌತಮ್ ಮತ್ತು ಭೂಮಿ ಒಂದು ಮಾಡಿದ್ರಂತ. ನಂತರ ಗೌತಮ್ ಮತ್ತು ಭೂಮಿಕಾ ಜೀವ ಮತ್ತು ಮಹಿಮರಿಗೆ ಬುದ್ಧಿಮಾತುಗಳನ್ನು ಹೇಳ್ತಾರೆ. ಭೂಮಿ ಹೇಳ್ತಾಳೆ, ನಾವು ಏನು ಇವತ್ತೊಂದು ಸಲ ನಿಮ್ಮನ್ನು ಈ ಥರದಿಂದ ಪಾರು ಮಾಡಿದ್ದೇವೆ, ಇನ್ನು ಸರ್ಕಸ್ ಮಾಡಿ ನಿಮ್ಮನ್ನು ಪಾರು ಮಾಡಲು ನಮ್ಮಿಂದ ಸಾಧ್ಯವಿಲ್ಲ, ಆದಷ್ಟು ನೀವು ಒಳ್ಳೆ ರೀತಿಯಲ್ಲಿ ಜೀವನ ಮಾಡಿ ಅಂತ ಬುದ್ಧಿಮಾತನ್ನು ಹೇಳ್ತಾಳೆ. ಹಾಗೆಯೇ ಗೌತಮ್ ಸಹ ಒಳ್ಳೆಯ ರೀತಿಯ ಬುದ್ಧಿಮಾತನ್ನು ಹೇಳ್ತಾನೆ. ನಂತರ ಮಹಿಮಾ, ಅಮ್ಮ ನಾನು ನಿನ್ನ ಮಾತು ಯಾವತ್ತೂ ಕೇಳಲಿಲ್ಲ, ಇವತ್ತೊಂದು ನಿನ್ನ ಮಾತನ್ನು ನಾನು ಕೇಳುವ ಹಾಗೆ ಆಯಿತು ಅಂತ, ಅಮ್ಮ ನಾನು ಇವತ್ತು ಜೀವ ಮನೆಗೆ ನನ್ನ ಮನೆಗೆ ಹೋಗ್ತೇನೆ ಅಂತ ನಮಸ್ಕರಿಸಿ ಅಲ್ಲಿಂದ ಹೊರಡ್ತಾಳೆ. ಮಹಿಮಾ ಮತ್ತು ಜೀವ ಅವರ ಮನೆಗೆ ಬಂದಾಗ ಮನೆ ಬಾಗಿಲಲ್ಲಿ ನಿಲ್ಲಿಸಿಕೊಂಡು ಮಂದಾಕಿನಿ ಅವರಿಬ್ಬರಿಗೆ ಆರತಿ ಮಾಡಲು ಮುಂದಾದಾಗ ಮಹಿಮಾ ಹೇಳ್ತಾಳೆ, ಯಾಕತ್ತೆ ನಮಗೆ ಆರತಿ ಮಾಡ್ತಿದ್ದೀರಂತ ಕೇಳಬೇಕಾದ್ರೆ, ನೀವು ಹಳೆ ಜೋಡಿನೇ ಆಗಿ ಇರ್ಬೋದು, ಆದರೆ ನಿಮ್ಮ ಮಧ್ಯದಲ್ಲಿ ಒಂದು ಬಿರುಕು ಬಿಟ್ಟಿತ್ತಲ್ಲ, ಅದು ಹೋಗಿದೆಲ್ಲ, ಆ ಖುಷಿಯಿಂದ ಆರತಿ ಮಾಡ್ತಿದ್ದೇವೆ ಅಂತ ಆರತಿ ಮಾಡಿ ಮನೆಯೊಳಗೆ ಬಲದಗಾಲಿಟ್ಟು ಒಳಗೆ ಬಾ ಅಂತ ಸಂತೋಷದಿಂದ ಕರೆಯುತ್ತಾರೆ. ನಂತರ ಜೀವ ಹೇಳ್ತಾನೆ, ಅಪ್ಪ ಇದಕ್ಕೆಲ್ಲ ಕಾರಣ ಅಕ್ಕ, ಇವತ್ತು ನಾವಿಬ್ಬರು ಒಂದಾಗಲಿಕ್ಕೆ ಕಾರಣನೇ ಅಕ್ಕ, ದೇವರಿಗೆ thanks ಹೇಳಬೇಕು ಅಂತ ಮೇಷ್ಟ್ರು ಹೇಳಿದಾಗ, ದೇವರಿಗಲ್ಲ ರೀ ನಮ್ಮ ಮಗಳಿಗೆ thanks ಹೇಳಬೇಕು, ಯಾಕೆಂದರೆ ದೇವರಿಗೂ ಸಹ thanks ಹೇಳಬೇಕು ಅಂತ ಮಗಳು ಮತ್ತು ನಮಗೆ ಒಳ್ಳೆಯ ಅಳಿಯನನ್ನು ಕೊಟ್ಟಿದ್ದಾರಲ್ಲ, ನಾವೇನೇ ಕಷ್ಟದಲ್ಲಿದ್ದಿರೋ ನಾವು ಅವರ ಹತ್ರ ಯಾವುದೇ ರೀತಿಯ ಕಷ್ಟ ಹೇಳಬೇಕಂತಿಲ್ಲ, ಅವರೇ ಬಂದು ನಮಗೆ ನೆರವಾಗ್ತಾರೆ ಅಂತ ಮಂದಾಕಿನಿ ಹೇಳ್ತಾರೆ. ಹೇಳ್ತಾಳೆ, ಅಂತ ಅಣ್ಣ ಅತ್ತಿಗೆ ಸಿಕ್ಕಿರುವುದು ನನ್ನ ಪುಣ್ಯ. ಅದಕ್ಕೆ ಜೀವ ಹೇಳ್ತಾನೆ, ನಾನು ನಿನಗೆ ಇಷ್ಟ ಇಲ್ವ ಅಂತ ಹೇಳಬೇಕಾದ್ರೆ, I hate you ಅಂತ ಹೇಳಬೇಕಾದ್ರೆ ಮಂದಾಕಿನಿಗೆ ಭಯ ಆಗುತ್ತೆ. ಮಹಿಮಾ ಹೇಳ್ತಾಳೆ, ನೀನಂದರೆ ನನಗೆ ಅದಕ್ಕಿಂತ ಹೆಚ್ಚು, I love you ಅಂತ ಹೇಳಬೇಕಾದ್ರೆ ಇಬ್ಬರಿಗೂ ಖುಷಿಯಾಗುತ್ತೆ. ಅದಕ್ಕೆ ಮೇಷ್ಟ್ರು ಹೇಳ್ತಾರೆ, ನೋಡು, ನಾವು ಪೊಲೀಸ್ ಸ್ಟಾಪ್ ಇಡುವ ಮುಂಚೆ ಯಾವುದೇ ರೀತಿಯ ಕನ್ಕ್ಲೂಷನ್ ಕೊಡಬಾರ್ದು, ನಾನು ಕಾಪಿ ಮಾಡಿ ತರ್ತೇನೆ ಅಂತ ಮಂದಾಕಿನಿ ಖುಷಿಯಿಂದ ಹೇಳಿದಾಗ ಆಯಿತು, ಎಲ್ಲರೂ ಒಟ್ಟಿಗೆ ಸೇರಿ ಕಾಫಿ ಕುಡಿಯೋಣ ಅಂತ ಮೇಷ್ಟ್ರು ಹೇಳ್ತಾರೆ. ಮಂದಾಕಿನಿ ಕಾಫಿ ಮಾಡಲು ಒಳಗೆ ಹೋಗ್ತಾರೆ. ಭೂಮಿ ಅತ್ತೆ ರೂಮಿಗೆ ಬಂದು, ಪುಟಾಣಿ ನಾನು ನಿನ್ನನ್ನು ತುಂಬ ಮಿಸ್ ಮಾಡಿಕೊಂಡಿದ್ದೆ ಅಂತ ಹೇಳ್ತಿರ್ಬೇಕಾದ್ರೆ ಸುಧಾ, ಹೌದತ್ತಿಗೆ ನಾವು ನಿಮ್ಮನ್ನು ತುಂಬ ಮಿಸ್ ಮಾಡಿಕೊಂಡಿದ್ವಿ, ನೀವು ಎಲ್ಲಿಗೆ ಹೋದದ್ದು ನಮ್ಮನ್ನು ಬಿಟ್ಟು, ಇನ್ನು ಯಾವತ್ತೂ ಆ ಥರ ಮಾಡಬೇಡಿ, ನಾವು ನೀವು ಇಲ್ಲದೆ ಈ ಮನೆಯೆಲ್ಲ ಬಿಕೋ ಅಂತಿದೆ, ಇನ್ನು ಹೊರಗೆ ಹೋಗಬೇಕಾದ್ರೆ ನಮ್ಮ ಹತ್ರ ಹೇಳಿ ಅಂತ ಹೇಳಬೇಕಾದ್ರೆ, ನೋಡಿ ನಾನು ಮಾತ್ರ ಮಿಸ್ ಮಾಡಿಲ್ಲ, ಈ ಮನೆಯೆಲ್ಲರೂ ನಿಮ್ಮನ್ನು ಮಿಸ್ ಮಾಡಿಕೊಂಡಿದ್ದಾರೆ ಅಂತ ಗೌತಮ್ ಹೇಳ್ತಾನೆ. ನಂತರ ಭೂಮಿ ಅತ್ತೆ ಪಕ್ಕ ಬಂದು, ಅತ್ತೆ ನಾನು ನಿಮ್ಮ ಭೂಮಿ ಬಂದಿದ್ದೇನಂತೆ, ಇನ್ನು ಯಾವತ್ತೂ ನಿಮ್ಮ ಬಿಟ್ಟು ಹೋಗಲ್ಲ, ಹೋಗಬೇಕಾದ್ರೆ ಹೇಳಿ ಹೋಗ್ತೇನಂತ ಹೇಳ್ತಾಳೆ. ಜಯದೇವ್ ರಾಜೇಂದ್ರ ಭೂಪತಿ ಮನೆಯಲ್ಲಿ ಡ್ರಿಂಕ್ಸ್ ಮಾಡ್ತಾ ಇರ್ತಾನೆ. ನೀವು ನನ್ನ ಅಣ್ಣನನ್ನು ಮುಳುಗಿಸುವ ಪ್ರಯತ್ನ ಎಲ್ಲಿಯವರೆಗೆ ಬಂದಿದೆ ಅಂತ ಹೇಳಬೇಕಾದ್ರೆ, ಪ್ರಯತ್ನ ನಡೀತಾ ಇದೆ, ಚಾಲ್ತಿಯಲ್ಲಿದೆ, ಯಾವ ರೀತಿ ಅಂತ ಜಯದೇವ್ ಭೂಪತಿ ಹತ್ರ ಪ್ರಶ್ನೆ ಮಾಡ್ತಾನೆ. ರಾಜೇಂದ್ರ ಭೂಪತಿ ಹೇಳ್ತಾನೆ, ಯಾಕೆ ಇಷ್ಟೊಂದು ಅವಸರ ಮಾಡ್ತಿದ್ದೀಯಾ, ತಡ್ಕೋ ಅಂತ ಹೇಳಬೇಕಾದ್ರೆ ಜಯದೇವ್ ಹೇಳ್ತಾನೆ, ಹಲ್ಲು ನೋವನ್ನು ಬೇಕಾದರೂ ತಡೀಬೋದು, ಅದನ್ನು ಕಿತ್ತು ಹಾಕ್ಬೋದು ಅಂತ ಹೇಳಬೇಕಾದ್ರೆ, ನಡೀತಿದೆ ಅಂತ ಹೇಳಿದ್ನಲ್ಲ, ಯಾರೊಬ್ಬನಲ್ಲಿಯೂ ಸಹ ವೀಕ್ನೆಸ್ ಇದ್ದೇ ಇದೆ, ಅವರ ವೀಕ್ನೆಸ್ ಗೊತ್ತಾದಾಗ ನಮಗೆ ಟಾರ್ಗೆಟ್ ಮಾಡಲು ಈಸಿ ಆಗುತ್ತೆ, ಇನ್ನು ಆದಷ್ಟು ಬೇಗ ನಿನ್ನ ಅಣ್ಣ ಕೆಳಗೆ ಬೀಳುವ ಎಲ್ಲ ಲಕ್ಷಣಗಳು ಕಾಣುತ್ತಿದ್ದಾವೆ ಅಂತ ಹೇಳಿದಾಗ ಜಯದೇವಿಗೆ ತುಂಬ ಖುಷಿಯಾಗುತ್ತೆ. ಜೀವ ಮಹಿಮನಲ್ಲಿ, ಸಾರಿ ಮಹಿ, ನಾನು ನಿನ್ನಲ್ಲಿ ಆ ಥರ ಮಾತಾಡಬಾರ್ದಿತ್ತು, ನನಗೆ ತುಂಬ ಅಸಹ್ಯ ಅನಿಸುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಮಹಿಮಾ, ನಾನು ಸಹ ಸಡನ್ನಾಗಿ ಮನೆ ಬಿಟ್ಟು ಹೋಗಬಾರ್ದಿತ್ತು, ನಂದು ಸಹ ತಪ್ಪಿದೆ, ಈ ಲೈಫ್ ಒಂದೇ ಸಲ ಇರುವುದು, ಈ ಲೈಫನ್ನು ನಾವು ಆದಷ್ಟು ಎಂಜಾಯ್ ಮಾಡೋಣ ಅಂತ ಮಹಿಮಾ ಜೀವನಿಗೆ ಹೇಳ್ತಾಳೆ. ಇನ್ನು ಯಾವತ್ತೂ ಈ ಥರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರೋದು ಬೇಡ, I love you ಅಂತ ಇಬ್ಬರು ತಬ್ಬಿಕೊಂಡು ಯಾವತ್ತೂ ಈ ಥರ ನಾವು ಮಾಡೋದು ಬೇಡ ಅಂತ ಇಬ್ಬರು ಹೇಳ್ಕೊಂಡಿರ್ತಾರೆ. ಬಾಗಿಲಿಗೆ ಶಕುಂತಲ ಊಟ ಕೊಡಲು ಹೋಗ್ತಾಳೆ. ಮಾರುತಿ ಮನಸ್ಸಿನಲ್ಲಿ ಅಂದ್ಕೊಳ್ತಾ ಇರ್ತಾನೆ, ಪುಣ್ಯಕೋಟಿ ಹಸುವಿಗೆ ಹುಲಿ ಹುಲ್ಲು ಕೊಟ್ಟಾಗೆ ಅಂತ ಯೋಚನೆ ಮಾಡ್ತಿರ್ತಾನೆ. ಸುಧಾ ಹೇಳ್ತಾಳೆ, ನೋಡಮ್ಮ ಇವತ್ತು ನಿನಗೆ ಯಾರು ಊಟ ಕೊಡಲು ಬಂದಿದ್ದಾರೆ ಅಂತ ಹೇಳಿದಾಗ ಶಕುಂತಲ ಒಂದು ಫೇಕ್ ಸ್ಮೈಲ್ ಕೊಡ್ತಾಳೆ. ಅಮ್ಮ ಶಕುಂತಲಮ್ಮ ಬಂದಿದ್ದಾರೆ, ಇವರು ತುಂಬ ಒಳ್ಳೆಯವರು ಅಂತ ಸುಧಾ ಭಾಗ್ಯಳಿಗೆ ಹೇಳ್ತಾಳೆ. ಮಾರುತಿ ಹೇಳ್ತಾನೆ, ಸುಧಾ ಇದು ಪ್ರೀತಿಯಲ್ಲ ಅಪಾರ ಪ್ರೀತಿ ಅಲ್ವಾ ಸಿಸ್ಟರ್ ಅಂತ ಶಕುಂತಲಳಿಗೆ ಹೇಳಿದಾಗ ಶಕುಂತಲ ಇದು ನನ್ನ ಕರ್ಮ, ಹೋಗಿ ಹೋಗಿ ಇವಳಿಗೆ ಊಟ ತಿನ್ನಿಸುವ ಹಾಗೆ ಆಗಿದೆಯಲ್ಲ ನನ್ನ ಪರಿಸ್ಥಿತಿ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇವತ್ತಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.